ಒಂದು ಗಾಂಭೀರ್ಯ ಇನ್ನಷ್ಟು ಹೆಚ್ಚಾಗಿರುತ್ತೆ. ಸುಪ್ರೀಂ ಕೋರ್ಟ್ ಸ್ಟ್ರಾಂಗಾಗಿ ಇದನ್ನು ಗಮನಿಸ್ತಾ ಇರುತ್ತೆ. ಇಲ್ಲಿ ಅಧಿಕಾರಿಗಳು ಸೂಕ್ತ ಕ್ರಮಗಳನ್ನು ಸಕಾಲಿಕವಾಗಿ ಮಾಡ್ತಾರೆ ಅಂತ ಹೇಳುವಂತಹ ಒಂದು ನಂಬಿಕೆ ನಂದು.
ಯಾರು ಒತ್ತಡ ಹೇರಿ ಸರ್? ಮುರುಘಾ ಶರಣರು ಜಾಮೀನ್ ಮೇಲೆ ಹೊರಗಡೆ ಇದ್ದಾಗ ಆಗಿರ್ತಕ್ಕಂಥದ್ದು, ಅವರೇ ಖುದ್ದಾಗಿ?
ಅದು ಯಾರು ಮಾಡಿದ್ದಾರೆ ಅನ್ನುವಂಥದ್ದು ಪಕ್ಕಾ ಪ್ರಾಪರ್ ಚಾನೆಲ್ ಮೂಲಕ ಹೇಳಬೇಕಾಗ್ತದೆ. ನಾನೀಗ ಹೇಳೋದು ಸೂಕ್ತ ಅಲ್ಲ. ಅದಕ್ಕೆ ನಾವು ಕಾದು ನೋಡೋಣ. FIR ಆಗಲಿ, FIR ಆದಮೇಲೆ ಎಲ್ಲ ವಿಚಾರಗಳು ತಮ್ಮ ಗಮನಕ್ಕೆ ಬರ್ತದೆ ಸರ್.
ಅಂದರೆ ಏನು ಸಾಕ್ಷಿ ನಾಶಪಡಿಸುವಂಥ ಕೆಲಸ?
ಹೌದು,
ಏನು ಕಾರಣಕ್ಕೆ ಹಿಂಗೆ ಒತ್ತಡ ಹೇರ್ತಿರೋದು?
ಅಂದರೆ ಸಾಕ್ಷಿ ನಾಶ ಆಗಲಿ, ಏನೂ ಆಗಲಿಲ್ಲ ಅಂತ ಹೇಳು, ದೇವ್ರ ಮುಂದೆ ಪ್ರಮಾಣ ಮಾಡಿಸುವಂಥದ್ದು, ವಿಡಿಯೋ ಮಾಡಿ ಇಟ್ಕೊಳ್ಳುವಂಥದ್ದು, ಪ್ರವಾಸ ಕರ್ಕೊಂಡು ಹೋಗುವಂಥದ್ದು, ಹಣಕಾಸು ಕೊಡುವಂಥದ್ದು, ಹೊಡೆಯುವಂಥದ್ದು, ಹಲ್ಲೆ ಮಾಡುವಂಥದ್ದು, ಮತ್ತು ವಿಷ ಕೊಟ್ಟು ಅನ್ನದಲ್ಲಿ ವಿಷ ಹಾಕಿ ಸಾಯಿಸ್ಬಿಡ್ತೇನೆ ಅನ್ನುವಂಥದ್ದೆಲ್ಲ ಇದೆಯಲ್ಲ, ಸೊ ನಾನೇ ಹೊಡೆದು ನೇತಾಕ್ಬಿಡ್ತೇನೆ ಅಂತ ಹೇಳೋದಿದೆಯಲ್ಲ ಸ್ವತಃ ಸಂಬಂಧಿಕರು, ಇದರಿಂದ ಮಗು ಯಾವ ರೀತಿಯಾಗಿ ಒಂದು ತನ್ನ ಭವಿಷ್ಯವನ್ನು ಕಟ್ಕೋಬೋದು ಅಥವಾ ಊಟ ಮಾಡ್ಬೋದು. ಒಂದೊಂದು ರಾತ್ರಿಯೂ ಕೂಡ ಕಷ್ಟ ಆಗುತ್ತೆ ಅವಳಿಗೆ ಬದುಕಲಿಕ್ಕೆ. ಮತ್ತು ಸ್ವತಃ ಮಗುವಿನ ತಮ್ಮ ಕೂಡ ಒಂದು ಬ್ಲ್ಯಾಕ್ ಮೇಲಿಗೆ ಒಳಗಾಗಿದ್ದಾನೆ, ಅಥವಾ ಮಗುವಿನ ಮೂಲಕ ಈ ಮಗು ಬ್ಲ್ಯಾಕ್ ಮೇಲ್ಗೆ ಒಳಗಾಗಿದೆ. ನಿನ್ನ ತಮ್ಮ ಚೆನ್ನಾಗಿರಬೇಕು ಅಂದರೆ ಈ ಕೆಲಸ ಮಾಡು ಅಂತ ಬ್ಲ್ಯಾಕ್ ಮೇಲ್ ಮಾಡೋದಿದೆಯಲ್ಲ ಮಗುವಿನ ಮೇಲೆ, ಇದನ್ನು ನಾವು ತಿಳುವಳಿಕೆ ಇರುವಂಥವರು ಸೀರಿಯಸ್ ಆಗಿ ತಗೊಳ್ಬೇಕಾಗ್ತದೆ. ಮತ್ತು
ಯಾರು ಮಾಡಿದ್ದು ಸರ್? ಅವ್ರ ಕುಟುಂಬದವ್ರು ಮಾಡಿರೋದಾ ಅಥವಾ ಕುಟುಂಬದವ್ರ ಮೂಲಕ ಮಾಡಿಸಿರೋದಾ?
ಮುಖೇನ.
ಕುಟುಂಬದವರ ಮೂಲಕ ಇದರಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಇದರಲ್ಲಿ ಸೇರಿಕೊಂಡಿದ್ದಾರೆ. ಅದಕ್ಕೆ ನಾನೊಂದು ಸಂಘಟಿತವಾದಂಥ ಕೃತ್ಯ ಅಂತ ಹೇಳ್ತಾ ಇರುವಂಥದ್ದು. ಅದರಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ನನಗೆ ಗೊತ್ತಿದ್ರೂ ಕೂಡ ನಾನು ಹೇಳಲಾರೆ. ಇದು ಮಗುವಿನ ಮೂಲಕ ಬರಬೇಕಾದಂಥದ್ದು. ಮತ್ತು ಪ್ರಾಪರ್ ಚಾನಲ್ CWC ಅಥವಾ ಪೊಲೀಸು ಅಥವಾ DCPU ಅವ್ರ ಮೂಲಕ ತಮ್ಮ ಗಮನಕ್ಕೆ ಬಂದರೆ ಒಳ್ಳೆಯದು ಅಂತ ಅನ್ಸುತ್ತೆ.
Okay, thank you sir.
Thank you, ನಮಸ್ತೆ.